ಮುರುಷಾನಲ್ಲ ನನ್ನ ಮನಸ್ಸನ್ನೇ ಕದ್ದವನಲ್ಲ, ನನ್ನ ಹೃದಯನ ಗೆದ್ದವನಲ್ಲ, ಕಣ್ಣಲ್ಲಿ ಕರೆದನವ, ಮುಡಿಯಲ್ಲಿ ಮುಡಿಸ್ಯಾನ ಮಲ್ಲಿಗೆ ಹೂವ. ಬರ್ರಿ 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 ಬರ್ರಿ, ತಾಜಾ ತಾಜಾ ಎಳ್ನೀರ್ ತಂದಿನ್ ಬರ್ರಿ. ಅನ್ನಾರ, ಕುಡಿಯೋದು ಆರೋಗ್ಯಕ್ಕ ಹಾನಿಕರ. ಯಾಕ ಕುಡಿತೀರಿ? ಕುಡಿಯೋದು ಬಿಡ್ರಿ, ಎಳ್ನೀರ್ ಕುಡೀರಿ, ಆರೋಗ್ಯಕ್ಕೆ ಒಳ್ಳೇದಾಕೈತಿ.
ಕುಡಿತೀವಿ.
ಇದು ಅಂತಿಂತ ಎಳ್ನೀರಲ್ರಿ, ಇಡೀ ಕರ್ನಾಟಕಕ್ಕೆ ಫೇಮಸ್ ಆದಂತ ಎಳ್ನೀರ್ ಐತಿ. ಬರ್ರಿ ನೋಡ್ರಿ, ವ್ಯಾಪಾರ ಮಾಡ್ರಿ.
ಏ ಸಂದ್ರೆ, ಎಳ್ನೀರು ಕುಡಿ ಎಳ್ನೀರು ಕುಡಿ ಅಂತೀಯಲ್ಲ, ಅಂಥದ್ದೇನೈತೆ ನಿಂದು ಎಳ್ನೀರ್ದಾಗ?
ಅಂತದೇನೈತಿ, ಒಂದು ಸಲ ನನ್ನ ಎಳ್ನೀರ್ ಎರಡು ಕೈಯಾಗ ಹಿಡ್ಕೊಂಡು ಕುಡಿದು ನೋಡಲೇ, ಆಮೇಲೆ ಗೊತ್ತಾಗೈತಿ ನನ್ನ ಎಳ್ನೀರ್ ರುಚಿ ಏನು ಅಂತ.
ಬಿಡು ಬಿಡು ಅವಿ, ನನ್ನ ಜೀವನದಾಗಿಂತ ಎಳ್ನೀರು ಎಷ್ಟು ಹಿಡ್ದೀನು, ಎಷ್ಟು ಕುಡ್ದೀನು, ಎಲ್ಲ ಮಾಡಿ ಮುಗಿಸೇ ಈ ಸ್ಥಿತಿ ಬಂದು ನಿಂತೀನಿ. ಈಗೇನಪ್ಪ ನಮ್ಮ ಕಡೆ ಹಿಡಿಯೋಕ್ಕೂ ಆಗೋದಿಲ್ಲ. ಅಂದೆನ್ನ ಅಂದೆನ್ನ ಆಗಲ್ಲ ತಂದೆ, ಬರೇ ಎಂತದ ಮಾತಾಡೋದ. ನಾ ಮನಸ್ಸು ಮಾಡಿದ್ರೆ ಬುರು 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 ಗಿಡ ಏರಿ ಬಿಡ್ತೇನೆ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತೆ ಐತೆ ಐತೆ.
ಮಾವ, ನೀ ಎಷ್ಟೋ ಲೋಕಲ್ ಎಳ್ನೀರ್ ಕುಡ್ದಿರ್ಬೇಕು. ಚಿತ್ರದುರ್ಗ, ದಾವಣಗೆರೆ, ತಿಪ್ಟಿ ತಿಪಟೂರು, ಕೊಪ್ಪಳ ಕುಡ್ದಿರ್ಬೇಕು ಕರೆ.
ಒಬ್ಬರು
ಬನಶಂಕರಿ ಎಳ್ನೀರ್ ನೀ ಕುಡ್ದಿಲ್ಲ ಮಾವ.
ಕುಡ್ದಿಲ್ಲ.
ಮಾಲ್ ಐತಿ ಪಕ್ಕ,
ಹೋದ ವರ್ಷ ಬಂದದ್ದು.
ತೆಗಿ ರೊಕ್ಕ, ಓನ್ಲಿ ತರ್ಟಿ ರುಪೀಸ್.
ಏ ಅಲ್ಲೇ ಇವನು ವಾದ ವರ್ಷ ಇಲ್ಲ, ಹತ್ತು ವರ್ಷ ಕುಡ್ದಿನಿ ಬರ್ದೆ ಅಲ್ಲೇ ಅಲ್ಲೇ ಇವನು ಅವಿ ತರ್ಟಿ ರುಪೀಸ. ಅಯ್ಯೋ ಇಟ್ಟಿಟ್ಟ ಇಟ್ಟಿಟ್ಟ ಅದಾವವು
ಅಯ್ಯಯ್ಯಯ್ಯ, ದೊಡ್ಡ ತಗೊಂಡ್ ಏನ್ ಮಾಡ್ತಿ? ದೊಡ್ಡ ಹೂ ಬಲ್ತಿರ್ತಾವ ಎಳ್ನೀರು, ಅದ್ರ ಬರೇ ಕೊಬ್ಬರಿ ಇರ್ತೈತಿ ಅಂತ ಲಚ್ಚ ಲಚ್ಚ ನೆಕ್ತೇನ. ಇದನ್ ತಗೋ, ಇದಾಗ ಸಣ್ಣದ್ರಾಗ ನೀರ್ ಜಾಸ್ತಿ ಇರೋದು, ಮತ್ ಇದ್ರ ನೀರ್ ಬರೇ ಸ್ವೀಟ್ ಇರ್ತೈತಿ.
ಅವೇ. ನಮಗ ನೀರಿಂದ ಅವಶ್ಯಕತೆ ಇರೋದಿಲ್ಲವೇ, ಕಾಯಿ ಹಿಡ್ತಕ್ಕ ಕಾವಿರ್ಬೇಕು ನಮಗ. ಒಂದು ಕಾಯಿ ಕುಡ್ದು ಒಂದು ಕೊಬ್ಬರಿ ತಿಂದ್ಬಿಟ್ರೆ ಹೊಟ್ಟೆ ತುಂಬೇ ಇರ್ಬೇಕು ನಮಗ. ನಿಮ್ಮವನ್ ಅದಕ್ಕೆ ಯಾಕೆ ಮೂವತ್ತು ರೂಪಾಯಿ? ಅದಕ್ಕೆ ಇನ್ನೂ ಇಪ್ಪತ್ತು ರೂಪಾಯಿ ಹಾಕಿದ್ರೆ ನೈಂಟಿ ಚಾಯ್ಸ್ ಬರ್ತೈತೆ ನಮಗ. ನೈಂಟಿ ಚಾಯ್ಸ್ ಹೊಡ್ತೀವಿ ಅಂದ್ರೆ ಅವನವನು ಒಂದು ಗಂಟೆ ತನಕ
ನೈಂಟಿ ಚಾಯ್ ಹೊಡೆದ್ರ ನಾವು ಎಷ್ಟು ಗಂಟೆ ತನ? ಒಂದ್ ಗಂಟೆ ತನಕೇ ಹೋ ಕುಡುಕ್ಲೆ ಎಳ್ನೀರ್ ಕುಡುದ್ ನೋಡು ಮ್ಯಾತನಕಕ್ಕೇ ಹೋ ಕುಡುಕ ಏನೇನ ಕುಡುಕ್ಲಿ ಮತ್ತ ಕುಡ್ಕೋಗೇನು ಕುಡುಕ್ಲೆ ಅನ್ಲಾರ್ದೇನು ಕುಡುಕ್ಲಿ ಅನ್ನಕಾಕತ್ತನ?
ಒಂದು ಗಂಟೆ ಆ ಕುಡುಕ್ಲೆ ಕುಡುಕ್ಲೆ ಅನ್ನಬೇಡ ನನಗೆ. ಏ ಅಪ್ಪೇ, ನಾ ಕುಡುಕನಿರ್ಬೋದೇ ಸುಂದ್ರಿ, ಬಟ್ ನಾ ಕೆಡಕನಲ್ಲ.
ಬಚ್ ನಾ ಕೆಡಕನಲ್ಲ ಕುಡುಕ.
ಯಾ ಆಯ್ತು, ಹೆಣ್ಣು ಮಗು ಕೇಳಕತ್ತೈತಿ, ಒಂದು ಓಪನ್ ಮಾಡ್ಸೋಣಪ್ಪ, ಒಂದು ಓಪನ್ ಮಾಡು. ಅವು ನೀರು ಚಲೋ ಇದ್ರೆ ರೊಕ್ಕ ಕೊಡ್ತೀನಿ, ನೀರು ಏನಾರ ಉಳಿ ಉಳಿ ಒಗರ್ ಒಗರ್ ಇದ್ದವು ಮಾಲ್ ವಾಪಸ್ ಮಾಡಿಬಿಡ್ತೇನೆ.
ಅಯ್ಯಯ್ಯ, ಅದೇ ಆ ಕಿಸೆ ಎಲ್ಲ ಅವ ಎಲ್ಲಿ ಕೈ ಹಾಕಾಕತ್ತಾನ. ಏ ಕುಡುಕ್ಲಿ, ಇನ್ನೂ ವ್ಯಾಪಾರ ಆಗಿಲ್ಲ. ನಿಮ್ಮಂತ ನಿಮ್ಮಂತಾರು ವ್ಯಾಪಾರ ಮಾಡಿದ್ರೆ ನಮ್ಮಂತಾರ ಹೊಟ್ಟೆ ತುಂಬತೈತಿ. ಕುಡುಕ್ಲೆ ಓಪನ್ ಮಾಡ್ಲೆ?
ಬೇಡ. ನೋಡಿದ್ವಿ ಅಂದ್ರೆ ಏನಂತಾರ?
ಯಾರೇನಂತಾರ, ನೂರ ಇಪ್ಪತ್ತು ಕೊಡ್ ಸುಮ್ ಕುಂತ ನೋಡಾಕ್ ಬಂದಾರ. ಈಗ ಅವರು ನಮ್ಮ ಪಾಲಿಗೆ ದೇವ್ರಿದ್ದಂಗ.
They
ಮೂಕ ಬಸವಣ್ಣವ್ರು ಒಟ್ಟ ಯಾರಿಗೂ ಏನು ಅನ್ನೋದೇ ಇಲ್ಲ.
ಮೂಕ್ ಮೂಕ್ ಬಸವಣ್ಣ ನಿಮ್ಮವನು ನೀವು ಹೋಗ ನಿನ್ನ ಮೂಕಿ ಮಾಡಿ ಕೈ ಬಿಡ್ತಾರ ಅವ್ರು. ಮೂಕ ಬಸವಣ್ಣ ಅಂತ ನಮ್ಮ ಮನೆ ದೇವ್ರು ಹೆಂಗಿರ್ತಾವ ಅಂತ ನಮಗ್ ಗೊತ್ತಿರೋದಿಲ್ಲ ಏನ್ರಿ? ಅವೇ ನೋಡು, ಆಯ್ತು, ನೀನೀಗ ನಾ ಇಲ್ಲಿ ಕುಡಿಯೋದಿಲ್ಲ, ನಾ ಮನೆಗೆ ಬರ್ತೀನಂತ. ಅಲ್ಲೇ ನಾವು ಅಲ್ಲಿ
ವಾವ್ ಸತ್ತಿಯಪ್ಪ ಒದರ್ ಒದರಿ
ನಾವು ಅಲ್ಲೇ ಆದ್ರೂ ನನ್ನ ಕಾಲು ಹಿಡಿದು ನೆಲಕ್ಕೆ ಬಡ್ದು ಎದೆ ಮೇಲೆ ಕೂತು ನೀವು ಕುಡಿಯೋನು ಎಳ್ನೀರ.
ಇಲ್ಲರ ಬಾ ಮುಂದ. ಏನ ನಾವಲ್ಲಿ ಅಲ್ಲಿ ಕುಂತ ನೋಡ ಅವಾಗ ಕುಡ್ಸು. ಅದು ಏನ್ಲೆ
ನೀನ್ ಏ ಇದು ಇದು ನಮ್ಮದು ಬಿಡ, ನಿನಗೆ ಗೊತ್ತಾಗಲ್ಲ
ಬ್ರಾ ವಾ ಹೋಗೋಬಿಡ್ತೀನಿ ನಿಮ್ಮ ಹೆಸರ್ಲಿ ನಾನು. ಅದು ಡಿ ಎಸ್ ಪಿ ಬ್ಲ್ಯಾಕ್ ಅಂತ ನನ್ಗೆ ಗೊತ್ತೈತಿ.
ಇದು. ಅದು ಹಾ, ಅದ್ರ ಒಂದು ಮನೆ ಇಲ್ಲ ಬಿಡ ಮಾರಾಯ, ಎಲ್ಲ ಮಿಕ್ಸ್ ಅದು ಅದ್ರ.
ಅದ್ರೊಳಗಿರೋದು ಬ್ರ್ಯಾಂಡ್ ಯಾವುದು?
ಇದ್ರಾಗ ಆಗಲೇ ಅಣ್ಣ ಒಬ್ಬ ಒಂದು ಓಟಿ ಕೊಡ್ಸಿಕೊಂಡು ಇದ್ರಾಗ ಹಾಕಿ ನೋಡು.
ಓಟಿ
ಯಾ
ಓಟಿ ಮಾಡಿದಿಲ್ಲ ನೀನ ಬಾರ್ಲಿಲ್ಲ ಜೀವನ ಏನು. ಓಟಿ ಮಾಡಿದಿಲ್ಲ ನೀನ ಬಾರ್ಲಿಲ್ಲ ಜೀವನ ಏನು. ಕುಡ್ದು ಕುಡ್ದ ಸತ್ರ ಹೆಂಗ ಮಾವಯ್ಯೋ, ಕುಡಕಣೆ ನನ್ನ ಮಾವ, ನೀನಂದ್ರೆ ನನ್ನ ಜೀವ.
ಲಿತ್ತು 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 ಲಿತ್ತು.
ಕುಡಿಬೇಡ ಮಾವ ನೀನಂದ್ರ ಜೀವ, ಸತ್ರೆಲ್ಲ ಗತಿಯಲ್ಲಯ್ಯೋ. ಏ ಕುಡಿಬೇಡ ಕುಡಿಬೇಡ ಮಾವಯ್ಯೋ, ಏ ಕುಡಿಬೇಡ ಕುಡಿಬೇಡ ಮಾವಯ್ಯೋ.
ನಿಮ್ಮಪ್ಪ ಕುಡಿಯಲ್ವಾ, ನಿಮ್ಮಣ್ಣ ಕುಡಿಯಲ್ವಾ,
ಇಲ್ಲ ನಮ್ಮ ಕಾಂದನ ಕುಡಿತೈತಿ.
ಮತ್ತೆಲ್ಲ ಕುಡ್ಕೊರ್ತಾರ.
ಮೊದಲೇ ಬಾಯಿನ ಕುಡುಕ್ಲಿ, ನೀ ಕುಡಿದಿಲ್ಲ ಮತ್ ನಮ್ಮ ಮನೇನೂ ಕುಡ್ಸಾಕತ್ತಾವ.
ಸರಿ, ಯೂಟ್ಯೂಬ್ನಾಗ ಹಾಕ್ತೀನಿ ತಡಿ ಅವ್ರಿಗೆ ಸರ್.
ಅಲ್ಲ, ಈ ನಮ್ಮನೆ ಕುಡಿಯಾಕತ್ತಿಲ್ಲ, ಯಾವ್ಯಾಕ್ಯಾರ ನಿನಗ ಬೊಬ್ಬನಿ ಕೈ ಕೊಟ್ಟು ಮೋಸ ಮಾಡ್ಯಾರ?
ಅವಿ ನಮ್ಮಂತ ಹರಿಯದ ಹುಡುಗರ ಕೈಯಾಗಿಂತ ಬಾಟ್ಲಿ ಬರ್ಬೇಕಪ್ಪ ಅಂದ್ರ ಅದಕ್ಕೆ ಕಾರಣನ ನಿಮ್ಮಂತ ಗೆಡ್ಡು ಬೊಬ್ಬಣ್ಯಾರು.
ನೋ ನೋ ನೋ, ನಾನಲ್ಲ, ಅವ ಅಂದಿದ್ ನನಗಲ್ರಿ. ಅವ ಗಿಡ್ಡ ಬೊಬ್ಬಣ್ಯಾರ ಅಂದನ. ಏ ನಾ ಏನ್ ಗಿಡ್ಡಿಲ್ರಿ, ನಾ ಹೈಟ್ ಚಪ್ಪಲ್ ಹಾಕೊಂಡಿನಿ, ಹೈಟ್ ಆಗಿನ್ ನಾನು, ಒಟ್ಟ ಗಿಡ್ಡಿಲ್ಲ. ನಾ ಯಾರ್ರಿ? ಪ್ಯೂರ್ ಗೋಲ್ಡ್ನ.
ಇದು ಪ್ಯೂರ್ ಗೋಲ್ಡ್ ಅಲ್ಲ, ಇದು ಒರಿಜಿನಲ್ ಗೋಲ್ಡ ಇದು. ಏ ನಿನ್ನವನು ನೀವು ಸುದ್ದಿ ತಿದ್ರಿ ನಮ್ಮ ಪರಿಸ್ಥಿತಿ ಯಾಕಲ್ಲೇ ಹಿಂಗಾಕೈತಿ?
ಅವರು ಇನ್ಸ್ಟಾಗ್ರಾಮ್ದಾಗ I D ಕಳ್ಸದ ನಾವು ಯಾವಾಗ.
ಅವ ಯಾರಿಗೆ ಕಳ್ಸಲ್ಲಪ್ಪ ಯಪ್ಪ, ಎಲ್ಲರೂ ನನ್ನ ನೋಡ್ತಾರ.
ಏ ಹೌದು ಯಾವ ನೋಡಿ ನಾನು ಅದ್ರಾಗ ಎಷ್ಟು ಅದ ತಾನೆ ನೋ ಇನ್ಸ್ಟಾಗ್ರಾಮ್ದಾಗ I D ಕಳ್ಸದ ನಾವು ಯಾವ್ದೋ ಹುಡುಗಿ ಕರ್ರಗೈತಿ, ಕರ್ರಗಿದ್ರು ಕಳ ಅದಾಳ ತಡಿ ಅಂತ ಫಾಲೋವರ್ ಆಗಿಬಿಡೋದು.
ಅಯ್ಯ ಮುಚ್ಚಲೆ ಬಾಯ್.
ಬರ್ತಾವ ನೋಡ್ರಿ ಮ್ಯಾಲಿಂದ ಮೇಲೆ ವಿಡಿಯೋಸು, ಸಿಕ್ಕಾಪಟ್ಟಿ ಪೀಟ್ರ್ ಹಾಕಿ ವಿಡಿಯೋ ಮಾಡಿ ಕೈ ಬಿಟ್ಟು ಬಿಟ್ಟಿರ್ತಾರ. ನಾವು ಇವ್ರ ಫಿಗರ್ ನೋಡಿ ಪಾಗಲಾಗಿ ಮೆಸೇಜ್ ಮಾಡಕ್ಕೆ ನಾವು ಚಲೋ ಮಾಡಿಬಿಟ್ಟಿರ್ತೀವಿ. ತಗ ಎರಡು ದಿನ ಮೆಸೇಜ್ ಮಾಡಿರ್ತೀವಿ, ಮೂರನೇ ದಿನಕ್ಕೆ ಅವ್ರ ಬುದ್ಧಿ ಅವ್ರು ತೋರಿಸೇ ಬಿಡ್ತಾರ. ಮಾಮ ನಾ ಬನಶಂಕರಿ ಜಾತ್ರೆಗೆ ಹೋಗ್ತೀನಿ, ಒಂದು ಎರಡು ಸಾವಿರ ರೂಪಾಯಿ ಫೋನ್ಪೇ ಮಾಡು. ತಗ ಅವನು ಅವನು ನಮ್ಮ ಹುಡುಗಿ ಬನಶಂಕರಿ ಜಾತ್ರೆಗೆ ಹೊಂಟಾಳಂತ ನಾವು ನಮ್ಮ ಫ್ರೆಂಡ್ಸ್ ಹತ್ರ ಹತ್ತರ ಬಡ್ಡಿ ಹಂಗೆ ಐದು ಸಾವಿರ ತಗೊಂಬಂದು ಇವ್ರ ಹೆಣಕ್ಕೆ ನಾವು ಇಡ್ಬೇಕು. ಎರಡು ತಿಂಗಳ ನಮ್ಮ ತಾಕ ಇದ್ದದ್ದು ಇರ್ಲಾರ್ದ ಕಿತ್ಕೊಂಡ್ ತಿಂದು ಮೂರನೇ ತಿಂಗಳದಾಗ ಮಾಮ ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಪ್ಪ ವರ ನೋಡಕತ್ತಾರ, ವರಕ್ಕೇನೋ ಗೋರ್ಮೆಂಟ್ ಜಾಬ್ ಐತಂತ ಹಿಡ್ಕಣಿ ಕೈಯಾಗಂತ ಕೈಯಾಗ ಬಾಟ್ಲಿ ಕೊಟ್ಟು ಹೋಗ್ಬಿಡು. ಮೊನ್ನೆ ಈ ಪ್ರಪಂಚದೊಳಗ ನೈಂಟಿ ಪರ್ಸೆಂಟ್ ಹುಡುಗರು ಲವ್ ಫೇಲ್ ಆಗೈತೆ ಗೊತ್ತಾ?
ಯಾಕ ಹುಡುಗಿಯರ್ದ ಆಗಿರುದಲ್ಲ?
ನಿಮ್ಮವ್ರು ನೀವೇನು ಮಾಡ್ಕೊಂತೀರಿ, ಲವ್ ಫೇಲ್ ಮಾಡ್ಕೋತೀರಿ ಇಲ್ಲೇ ನೀವು. ನಿಮ್ಮವ್ರಲ್ಲಿ ನಮ್ದು ಹುಡುಗರ್ದ ಆಗೈತಿ ಅನ್ನಕ್ಕೆ ಇನ್ನೂ ಒಂದು ರೀಸನ್ ಕೊಡ್ಲಾ?
ಏನು?
ಬಿಜಾಪುರ ಗೋಳಗುಮ್ಮಟ ಕಟ್ಟಿಸಿದವ್ರು ಯಾರು?
ಯಾರು ಯಾಕೆ ಕಟ್ತಾರ? ಗೌಂಡ್ಯಾರು ಕಟ್ಟಿರ್ತಾರ.
ಇಲ್ಲ ನೀವು ಅತ್ತಂಗ್ಯಾರು ಕಟ್ಟಿರ ನೋಡ್ರಿ.
ಅವನು ನಿನ್ನಂತ ಪಾಗಲ್ ಪ್ರೇಮಿ ಕಟ್ಸ್ಯಾನ.
ತಾಜ್ ಮಹಲ್ ಯಾರು ಕಟ್ಸ್ಯಾರ?
ಅವನ ಹುಚ್ಚ.
ಎಲ್ಲ ನಾವ ಕಟ್ಸಿರಿ, ನೀವು ಹೆಂಗ್ಸಿರಿ ಏನು ಕಟ್ಸಿರಿ ತೋರ್ಸ್ರಿ. ರೀಸನ್ ಹೇಳ ಮಾಮ, ನಮ್ಮದು ಇಂಥದ್ದು ಐತೆ ಅಂತ ಹೇಳ, ಯಾಕಂದ್ರೆ ಒಪ್ಪಂಡ ಅಂತ.
ಅವರು ಪ್ರೇಮಿಗಳ ಸತ್ತ ಮ್ಯಾಗ ಗೋರಿ ಕಟ್ಸ್ಯಾರ. ನೀನು ಇವತ್ತ ನಿಗರ್ ಬೀಳ, ನಾಳೆ ನಿಂದ ನಾ ಕೊಡ್ತೀನಿ ಗೋರಿ.
ನಂದು ಗೋರಿ ನೀ ಕಟ್ಟಿಸ್ತೀಯ
ಅಯ್ಯಯ್ಯೋ. ಹಾ ನಿಂದ.
ಅವೇ, ನನ್ನ ಗೋರಿ ನೀ ಹೆಂಗ್ ಕಟ್ಟಿಸ್ತೇವಿ? ನಿನ್ನ ಮಾನ ಮರ್ಯಾದೆ ಮುಚ್ಕೊಳಕ್ ಪಾಯ್ಕೆ ನೀ ಕಟ್ಟಿಸ್ಕೋರ, ನೀ ಮೌನ ಗೋರಿ ಕಟ್ಟಿಸ್ತಾಳಂತ ಗೋರಿನ. ಸುಳ್ಳಲ್ರಿ, ಬೇಕಾದ್ರಿ ಮಾಕೋಟ ರೋಡ್ ಹಿಡ್ಕೊಂಡ್ ಹೋಗ್ರಿ, ಸಾಲ್ಕ ಇವ್ರೊಳ್ ಇವ್ರ ಕೂತಿರ್ತಾರ. ನಾವು ಶಿವ ಮಂದಿರಕ್ಕ ಅಂತ ಪಟಪಟಿ ತಗೊಂಡ್ ನಾವು ಹೋಗ್ಬೇಕು, ಪುಚು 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 ಎದ್ದು ಮೌನು ಎಲ್ಲ ಹೆಣ್ಮಕ್ಳು ಒಂದಾಗ್ರಿ, ನಡ್ರಿ ಬೆಂಗಳೂರಿಗೆ ಸಿದ್ದರಾಮಪ್ಪ ಸರ್ ಹತ್ರ ನಾ ಮಾತಾಡ್ತೀನಿ ಅಂತ, ಡಿ ಕೆ ಶಿವಕುಮಾರ್ ಸರ್ ಹೇಳ್ತೀನಿ ಅಂತ.
ಏನಂತ
ಪಾಪ ಹೆಣ್ಣು ಮಕ್ಕಳು ಕಷ್ಟ ಅರ್ಥ ಮಾಡ್ಕೊಳ್ರಿ ಸರ್ ಅಂತೀನಿ ಅಂತ ಹೇಳ್ರಿ ಅವ್ರಿಗೆ, ನೀವು ಹೇಳ್ರಿ.
ಏನಂತ?
ನೋಡ್ರಿ ಸರ, ಈಗ ಎರಡು ಮೂರು ವರ್ಷ ನೀವು ಆಧಾರ್ ಕಾರ್ಡ್ ಫ್ರೀ ಮಾಡೀವಿ, ನಾವು ಎಲ್ಲರ ಕಡೆ ಅಡ್ಡಾಡಿ ಟೂರ್ ಮಾಡೀವಿ, ಈಗ ಆಧಾರ್ ಕಾರ್ಡ್ ಬಂದ್ ಮಾಡ್ರಿ, ಒಂದು ಹಳ್ಳಿಗೆ ಹತ್ತು ಹದಿನೈದು ಪಾಯ್ಕಾನಿ ಕಟ್ಟಿಸ್ಕೊಡ್ರಿ, ನಮ್ಮ ಮಾನ ಮರ್ಯಾದೆ ಮುಚ್ಕೊಂತೀವಿ ಅಂತ ಹೇಳ್ರಿ.
ಅಲ್ಲೇ ನಿಂತ ಡ್ಯಾನ್ಸ್ ಮಾಡ್ಬಿಡೆ ಬಸೋದ್ದಾಕೈತೆ. ಹಾ ನನ್ನ ಮುಂದೆ ಇವ ಯಾಕೆ ಹೇಳಾಕತ್ತನ್ರಿ?
ನಾನು ಎಮ್ ಎಲ್ ಅದ್ರೆ ಎಂ ಪಿ ಅದೀನಿ.
ಹೇಳ್ಬೇಕವಿ, ಯಾಕಂದ್ರ ಈಗಿನ ಸರ್ಕಾರನ ನೀವ್ ಆಳಾಕತ್ತೀರಿ.
ಮತ್ತ ಎಲ್ಲ ನಮ್ಗ ಐತಿ, ನಿಮ್ಮ ಮಕ ನೋಡಿ ಏನು ಕೊಡ್ತಾರ ಸರ್ಕಾರದವ್ರು?
ಅದೇ ಅದು ಗೊತ್ತಾಗೈತೆ ಅವ್ರಿಗೆ, ಅದು ಗೊತ್ತಾಗ್ಬಿಡೈತೆ ಅಲ್ಲೇ. ಇವ್ರು ಇವ್ರು ಗಂಡ್ಮಕ್ಳು ಮಕ್ಕಳು ನೋಡಿದ್ರೆ ಗಂಡು ಬಿರ್ಸತ್ತ ತಡಿ ಅಂತಂದು ಎಲ್ಲ ನಿಮಗೆ ಗೊತ್ತ. ಅದು ಕರೇನಾ? ತುರುಬಿದ್ದ ಕೂದ್ಲಿದ್ದಕ್ಕೆ ಹೆಂಗ ತುರುಬು ಕಟ್ಟಿದ್ರು ಚಂದ ಅದು. ಎರಡು ಸಾವಿರ ಗರ್ವ ಲಕ್ಷ್ಮಿದು ಇವರಿಗೆ.
ಅಯ್ಯಯ್ಯಯ್ಯ, ಸುದ್ದ ಬಾಯಿ ಗೃಹಲಕ್ಷ್ಮಿ.
ಆಮೇಲೆ ಭಾಗ್ಯ ಒಂದು ಲ- ಅದು ನಿಮಗ.
ಅಯ್ಯಯ್ಯ, ಭಾಗ್ಯ ಭಾಗ್ಯನ ಗಂಡ ಮಾಮ ಎಲ್ಲಾರ್ದು ಹೇಳ್ಬಿಡು.
ಅದ
ಭಾಗ್ಯಲಕ್ಷ್ಮಿ ಅನ್ನು ನಿನ್ನ ನೋವು.
ಅದ ಅದ ಅದು ನಿಮ್ಗ.
ಹಾ, ಇನ್ನೊಂದು ಮರ್ತೀನಿ ನೀನು.
ಯಾವುದು?
ಅದು ಅಲ್ಲ, ಬಸರಾದವ್ರಿಗೆ ಆರು ಸಾವಿರ ಐತಿ.
ಬಾ, ಹೌದಲ್ಲಪ್ಪ.
ಬಸರಾದವ್ರಿಗೆ ಆರು ಸಾವಿರ ಐತಿ. ಎಲ್ಲ ಸರ್ಕಾರದ ನಮ್ಗ ಐತಿ, ನಿಮ್ದು ಏನಿಲ್ಲ ಗಂಡಸರ್ದು.
ನಿಮ್ಮಲ್ಲಿ ಗೊತ್ತಾಗೈತಿಲಿ, ಸರ್ಕಾರದವ್ರು ಆರ್ ಸಾವಿರ ಕೊಡ್ತಾರ ಅಂತ ತಿಳಿದು ಬಸ್ರಾಗರ ನಿಮ್ಮವ್ರು ನೀವು.
ನೋ ನೋ ನೋ.
ಕೇಳ್ರಪ್ಪ ಕೇಳ್ರಿ, ಬಸ್ಸರಾದವ್ರಿಗೆ ಆರ್ ಸಾವಿರ, ಬಸ್ಸರು ಮಾಡಿದವ್ರಿಗೆ ಹತ್ತು ರೂಪಾಯಿ ಇಲ್ಲಿ ಇಲ್ಲಿ ನಮ್ಮದೊಂದು ಜನ.
ಅದಕ್ಕ ಹೇಳೋದು ಗುರು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು.
ಎಣ್ಣ ಎರಡು ವರ್ಷ ಅಟ್ಟ.